ಹಾಯ್ ಗೈಸ್, ನಮಸ್ಕಾರ ಎಲ್ರಿಗೂ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಸೊ ನಾನಿವತ್ತು ಡೈಲಿ ವ್ಲಾಗ್ ಮಾಡ್ತಿದ್ದೀನಿ. ಆ್ಯಂಡ್ ಇವಾಗ ಸಂಜೆ ಆಗಿದೆ, ಸಂಜೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಅತ್ತೆ ಎಲ್ಲ ಹೊರಗಡೆ ಹೋಗ್ಬೇಕಂತ ಹೇಳಿದ್ರು. ಸೊ ಎಲ್ಲ ರೆಡಿ ಆಗಿದ್ದೀವಿ. ಸೊ ಎಲ್ಲಿಗೆ ಅಂತ ನನಗೂ ಗೊತ್ತಿಲ್ಲ, ಹೋದ್ಮೇಲೆ ನೋಡಬೇಕು ಎಲ್ಲಿಗೆ ಅಂತ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗುತ್ತೆ ಅಂತ ಅನ್ಕೊತೀನಿ. ಸೊ ಹೊಸಬ್ರಾಗಿದ್ರೆ ಪ್ಲೀಸ್ ನನ್ನ ಚಾನಲ್ನ ಲೈಕ್, ಶೇರ್ ಆ್ಯಂಡ್ ಕಮೆಂಟ್. ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ ಹೋಗೋಣ.
ಫಸ್ಟು ನಾವು ಆ್ಯಪಲ್ದು ಶೋರೂಮಿಗೆ ಹೋದ್ವಿ, ಬಟ್ ಅಲ್ಲಿ ನಮಗೇನು ಅಷ್ಟು ಇಷ್ಟ ಅಂತ ಅನ್ನಿಸ್ಲಿಲ್ಲ. ಸೊ ಸೆಕೆಂಡ್ಸ್ ಅಂತ ಅನ್ನಿಸ್ತು. ಹಾಗಾಗಿ ನೆಕ್ಸ್ಟು ಮಾಲಿಗೆ ಬಂದ್ವಿ. ಸೊ ಲೋಹಿತ್ ಬರ್ತಡೇ ಇದೆ ನೆಕ್ಸ್ಟ್ ಮಂತು, ಹಾಗಾಗಿ ಗಿಫ್ಟ್ ಏನೋ ತೊಗೊಳ್ಳೋಣ ಅಂತ ಬಂದಿದ್ವಿ. ಬಟ್ ಏನಕ್ಕೆ ಹೋಗಿದ್ವಿ ಆ ಕೆಲಸ ಬಿಟ್ಟು ಇನ್ನು ಮಿಕ್ಕಿದ ಎಲ್ಲ ಕೆಲಸನೂ ಮಾಡ್ಕೊಂಡು ಬಂದ್ವಿ ಅಂತಲೇ ಹೇಳ್ಬೋದು. ಸೊ ಎಷ್ಟೊಂದು ಸಲ ಹಂಗೆ ಆಗುತ್ತಲ್ವ, ಯಾವ ಕೆಲಸಕ್ಕೆ ಹೋಗಿರ್ತೀವಿ ಅದು ಬಿಟ್ಟು ಮಿಕ್ಕಿದೆಲ್ಲನೂ ಮಾಡ್ಕೊಂಡು ಬಂದಿರ್ತೀವಿ. ಸೊ ಹಾಗೆ ಇಲ್ಲಿ ಝೂಡಿಯೋ ಹಾಗೆ ಮಾಲಲ್ಲಿ ತುಂಬ ಶಾಪ್ಸ್ ಇತ್ತು, ಸ್ಟೋರ್ಗಳಿತ್ತು. ಅಲ್ಲೆಲ್ಲ ಹೋಗಿ ನಾವು ಬಟ್ಟೆಗಳನ್ನ ನೋಡ್ತಾ ಇದ್ವಿ. ನಮ್ಮ ಮತ್ತೆ ನೆಕ್ಸ್ಟ್ ಮಂತ್ ಮಾಲೆ ಹಾಕ್ಕೊಂತ ಓಂ ಶಕ್ತಿದು, ಅದಕ್ಕೆ ಒಂದು ಯೆಲ್ಲೋ ಕಲರ್ ಕುರ್ತಾ ಬೇಕಿತ್ತು.
ಅವರಿಬ್ಬರು ಕೂಡ ಅದನ್ನು
ಸೊ ನೋಡ್ತಾಯಿದ್ರು. ನಾನಿಲ್ಲಿ ಏನೇನು ಬಟ್ಟೆಗಳಿದೆ ಸೊ ಎಲ್ಲ ಡಿಸೈನ್ಸ್ ಎಲ್ಲನೂ ನೋಡಿಕೊಂಡು ಹಾಗೆ ವಿಡಿಯೋ ಮಾಡ್ಕೊತಾ ಇದ್ದೆ. ಸೊ ನಾನೇನು ಅಷ್ಟೊಂದು ಶಾಪಿಂಗ್ ಮಾಡಲಿಲ್ಲ, ನನಗೇನು ಕುರ್ತಾ ಅದೆಲ್ಲ ಅಷ್ಟೊಂದು ಇವಾಗ ಇಂಟ್ರೆಸ್ಟೇ ಇಲ್ಲ. ಸೊ ನಾರ್ಮಲಾಗಿ ನನಗೆ ಜೀನ್ಸು ಆ ಥರದ್ದು ನೋಡಬೇಕಂತ ಅನಿಸುತ್ತೆ. ಸೊ ಇಲ್ಲಿ ಅವ್ರು ನೋಡ್ತಿದ್ರಲ್ಲ ಅಂತ ಹೇಳ್ಬಿಟ್ಟು ನಾನು ಹಾಗೆ ನಿಂತ್ಕೊಂಡು ನೋಡ್ತಾ ಇದ್ದೆ. ಬಟ್ ರೇಟೆಲ್ಲ ಒಂದು ಸ್ವಲ್ಪ ಜಾಸ್ತಿನೇ ಅನ್ನಿಸ್ತು. ಮಾಲ್ಗಳಲ್ಲೆಲ್ಲ ಜಾಸ್ತಿನೇ ಇರುತ್ತಲ್ಲ, ನಮ್ಗೆ ಆನ್ಲೈನಲ್ಲಿ ಇನ್ನೂ ಕಡಿಮೆನೇ ಸಿಗುತ್ತೆ. ಬಟ್ ಶೂಸ್ ಎಲ್ಲ ಪರವಾಗಿಲ್ಲ, ಕೊಡ್ಬೋದು ಅಂತ ಅನ್ನಿಸ್ತು. 500, 550, 400 ಎಲ್ಲ ಇತ್ತು.
ಗೈಸ್, ಇವಾಗ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಸೊ ಬರೋ ಅಷ್ಟರಲ್ಲಿ ಟೈಮ್ ಆಗೋಗ್ಬಿಟ್ಟಿತ್ತು. ಹಾಗೆ ಅಜ್ಜಿ ಕೂಡ ಬಂದಿತ್ತು ಊರಿಂದ. ಹಾಗೆ ಅಮ್ಮ ಮನೆಗೆ ಹೋಗಿ ಅಜ್ಜಿನ ನೋಡಿಕೊಂಡು ಸೊ ಬಂದು ಒಂದು ಸ್ವಲ್ಪ ಅತ್ತೆ ಸಾರು ಮಾಡಿದ್ರು. ನಾನು ಇವಾಗ ಅನ್ನಕ್ಕೆ ಇಟ್ಟಿದ್ದೀನಿ, ಮುದ್ದೆ ಮಾಡಬೇಕು. ಸೊ ಕಡಲೆಕಾಯಿ ಪರ್ಸೆಗೆ ಹೋಗಬೇಕು. ನಾಳೆ ಹೋಗೋಣ ಅಂತ ಇದ್ದೀವಿ ಕಡಲೆಕಾಯಿ ಪರ್ಸೆಗೆ. ಸೊ 9 ಗಂಟೆ ಆಗೋಷ್ಟರಲ್ಲಿ ಎಲ್ಲ ಕೆಲಸ ಮುಗಿಸ್ಕೊಬೇಕು. ಬಿಗ್ ಬಾಸ್ ಬರುತ್ತಲ್ಲ, ಬಿಗ್ ಬಾಸ್ ನೋಡೋಕ್ಕೆ. ಆ್ಯಂಡ್ ಸುದೀಪ್ ಸರ್ ಈ ವಾರ ಚೆನ್ನಾಗಿ ಕ್ಲಾಸ್ ತೊಗೊತಾರಲ್ಲ, ಅದು ನೋಡಬೇಕು. ಸೊ ನೀವು ಯಾರ್ಯಾರು ಬಿಗ್ ಬಾಸ್ ನೋಡ್ತೀರಾ ಕಮೆಂಟ್ ಮಾಡಿ. ಸೊ ಅಷ್ಟೊತ್ತಿಗೆಲ್ಲ ಕೆಲಸ ಮುಗಿಸ್ಕೊಂಡು ಆಮೇಲೆ ನಿಮಗೆ ಸಿಗ್ತೀನಿ.
ಬಿಗ್ ಬಾಸ್ ನೋಡಿಕೊಂಡು ಊಟ ಮಾಡಿ ಹಂಗೆ ಮಲ್ಕೊಂಬಿಟ್ಟೆ. ವ್ಲಾಗ್ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ. ಸೊ ಇದು ನೆಕ್ಸ್ಟ್ ಡೇ ನಮ್ಮ ಚಿಕ್ಕತ್ತೆ ಮನೆ ಓನರ್ ಇವರು. ಸೊ ಇವಾಗ ಮನೆ ಶಿಫ್ಟ್ ಮಾಡಿದರು, ಹೊಸ ಮನೆ ಗೃಹ ಪ್ರವೇಶ ಆಗಿ 2 ಡೇಸ್ ಏನೋ ಆಗಿತ್ತು. ಸೊ ಇವತ್ತು ಅವ್ರ ಮನೇಲಿ ಹಾಲು ಉಕ್ಸಿದ್ರು, ಹಾಗಾಗಿ ಹಾಗೆ ಓನರ್ ಮನೆ ನೋಡ್ಕೊಂಬರೋಣ ಅಂದ್ಬಿಟ್ಟು ಫಸ್ಟ್ ಫ್ಲೋರಿಗೆ ಬಂದಿದ್ವಿ. ಇದು ಫಸ್ಟ್ ಫ್ಲೋರಲ್ಲಿರೋದು. ಸೊ ಇಂಟೀರಿಯರ್ ಅಂತೂ ತುಂಬಾ ಚೆನ್ನಾಗಿ ಮಾಡಿಸಿದ್ದಾರೆ, ನನಗಂತೂ ತುಂಬ ಇಷ್ಟ ಆಯಿತು. ಇಂಟೀರಿಯರ್ಸ್ ಆಗಿರ್ಬೋದು ಆ್ಯಂಡ್ ಕಲರ್ ಕಾಂಬಿನೇಷನ್ ಆಗಿರ್ಬೋದು ಎಲ್ಲ ಕೂಡ ತುಂಬ ಚೆನ್ನಾಗಿದೆ. ಆ್ಯಂಡ್ ಮಕ್ಕಳ ಬೆಡ್ರೂಮಲ್ಲಿನೂ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಇಂಟೀರಿಯರ್ಸ್ ಎಲ್ಲ ಮಾಡಿಸಿದ್ರು. ಬೆಡ್ಡಿಗೂ ಕೂಡ ಈ ಥರದ್ದು ಬಟರ್ಫ್ಲೈ ಥರದ್ದೇನೋ ಎಲ್ಲ ಹಾಕ್ಸಿದ್ರು, ತುಂಬ ಚೆನ್ನಾಗಿತ್ತು ಇದನ್ನು ಕೂಡ.
ಆಲ್ಮೋಸ್ಟ್ ಎಲ್ಲ ಸೆರಾದೇ ಯೂಸ್ ಮಾಡಿದರು ಆ್ಯಂಡ್ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಇವಾಗ 2 ಡೇಸ್ ಅಷ್ಟೇ ಅಲ್ವಾ ಆಗಿರೋದು ಗೃಹಪ್ರವೇಶ ಆಗಿ, ಹಾಗಾಗಿ ಇನ್ನೂ ಏನೋ ಅವ್ರು ಅರೇಂಜ್ ಮಾಡ್ಕೊಂಡಿಲ್ಲ. ಇನ್ನೂ ಒಂದು ಸ್ವಲ್ಪ ಕೆಲಸ ಎಲ್ಲ ನಡೀತಾ ಇತ್ತು. ನನಗಂತೂ ಅಡುಗೆ ಮನೆ ಅಂತೂ ಸಖತ್ ಇಷ್ಟ ಆಯಿತು. ಆ್ಯಂಡ್ ಲೈಟ್ ಹಾಕಿರಲಿಲ್ಲ ಅಲ್ಲಿ, ಮೀನ್ಸ್ ಅದರಿಂದ ಸ್ವಲ್ಪ ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ. ಆ ಕಡೆ ಇರೋ ಶೆಲ್ಫ್ ಏನಿದೆ ಗೋಡೆಗೆ ಹಾಕಿರೋಂಥ ಒಂದು ಟೈಲ್ಸು ತುಂಬಾ ಚೆನ್ನಾಗಿತ್ತು. ಇದು ಇನ್ನೊಂದು ಮಾಸ್ಟರ್ ಬೆಡ್ರೂಮ್ ಇದು. ಸೊ ಇದು ಕೂಡ ಚೆನ್ನಾಗಿತ್ತು. ಆ್ಯಂಡ್ ಇವಾಗೆಲ್ಲ ಅರೇಂಜ್ ಮಾಡ್ಕೊತಿದ್ದಾರೆ. ಆ್ಯಂಡ್ ಜೊತೆಗೆ ಇನ್ನೂ ಕೆಲಸಗಳೆಲ್ಲ ಏನೂ ಕೂಡ ಕಂಪ್ಲೀಟ್ ಆಗಿಲ್ಲ. ಸೊ ಇನ್ನೂ ಸ್ವಲ್ಪ ಮಾಡ್ತಾ ಇದ್ದಾರೆ, ಹಾಗಾಗಿ ಇನ್ನೂ ಏನೂ ಅವ್ರು ಎತ್ತಿಟ್ಕೊಂಡಿಲ್ಲ. ಕೆಳಗಡೆ ಹಾಗೆ ಎಲ್ಲ ಮಾತಾಡ್ಕೊಂಡು ಕೂತಿದ್ವಿ, ಅಜ್ಜಿ ಅಮ್ಮ ಎಲ್ಲರೂ ಕೂಡ ಬಂದಿದ್ದರು. ಸೊ ಒಂದು ಸ್ವಲ್ಪ ಹೊತ್ತು ಹಂಗೆ ಮಾತಾಡ್ಕೊಂಡು ಟೈಮ್ ಪಾಸ್ ಮಾಡಿದ್ವಿ. ಆ್ಯಂಡ್ ಇಲ್ಲಿ ಹಾಲು ಉಕ್ಸಿದ್ರು ಇವತ್ತು ಬೆಳಗ್ಗೆ, ಅದ್ರದ್ದು ವೀಡಿಯೋ ತೊಗೊಂಡಿದ್ದೀನಿ, ಹಾಕ್ತೀನಿ ನೆಕ್ಸ್ಟ್ ಅದನ್ನು. ಸೊ ಇನ್ನೂ ಏನೂ ಶಿಫ್ಟ್ ಮಾಡಿಲ್ಲ, ಇನ್ನೂ ಒಂದು ಸ್ವಲ್ಪ ಕೆಲಸ ಎಲ್ಲ ಪೆಂಡಿಂಗ್ ಇದೆ ಅಂತೆ. ವಯರೆಲ್ಲ ಇನ್ನೂ ಕಲೆಕ್ಷನ್ಸ್ ಕೊಟ್ಟಿಲ್ಲ, ಎಲ್ಲ ಹಾಗಾಗೆ ಇದೆ ವಯರ್ಸ್ಗಳೆಲ್ಲ. ಸೊ ಅದೆಲ್ಲ ಕೆಲಸ ಆದಮೇಲೆ ಒಟ್ಟಿಗೆ ಶಿಫ್ಟ್ ಮಾಡ್ತಾರೆ ಅಂತ ಹೇಳ್ತಾಯಿದ್ರು. ಇದು ಬೆಳಗ್ಗೆ ಅವ್ರು ಪೂಜೆ ಮಾಡಿದ್ದಿದ್ದು. ಸೊ ಸಿಂಪಲಾಗಿ ಚೆನ್ನಾಗಿದೆ. ಆ್ಯಂಡ್ ಇದನ್ನು ಕೂಡ ಅಷ್ಟೇ ದೊಡ್ಡದಾಗಿ ಚೆನ್ನಾಗಿದೆ ಈ ಮನೆಯೂ ಕೂಡ. ಸೊ ಮೇಲ್ಗಡೆ ಮನೆಗೆ ಕಂಪೇರ್ ಮಾಡಿದ್ರೆ ಇದೇ ಒಂದು ಸ್ವಲ್ಪ ದೊಡ್ಡದಂತ ಅನಿಸುತ್ತೆ. ಸೊ ಕಿಚನ್ನು ಇಲ್ಲಿ ಇದ್ರೂ ಕೂಡ ಅಷ್ಟೇ. ಸೊ ರೆಂಟಿಗೆ ಕೊಡ್ತಾರೆ ಅಂತ ಅಂದ್ರೂ ಕೂಡ ಇದ್ರದ್ದು ಎಲ್ಲ ಇಂಟೀರಿಯರ್ಸನ್ನು ಕೂಡ ಚೆನ್ನಾಗೇ ಮಾಡಿಸಿದ್ದಾರೆ. ಸೊ ಮೇಲ್ಗಡೆ ಇನ್ನೂ 2 ಫ್ಲೋರ್ ಇದೆ, ಅದು ಕೂಡ ಎಲ್ಲ ಚೆನ್ನಾಗಿದೆ. ಎಲ್ಲ 2 ಬೆಡ್ರೂಮ್ ಮನೆಗಳೇ. ಅಲ್ಲಿಂದ ನಾವು ಕಡಲೆಕಾಯಿ ಪರಿಸೆಗೆ ಹೋದ್ವಿ. ಯಪ್ಪ ಎಷ್ಟು ಜನ ಇದ್ದರು ಅಂತ ಅಂದರೆ, ಯಪ್ಪ ನನಗೆ ಗೊತ್ತೇ ಇರಲಿಲ್ಲ ಎಷ್ಟೊಂದು ಜನ ಇರ್ತಾರೆ ಅಂತ ಹೇಳಿ. ಸೊ ಎಷ್ಟೊಂದು ಜನ ಇರ್ತಾರೆ ಅಂದರೆ ನಿಜ ನಾನಂತೂ ಬರ್ತಿರ್ಲಿಲ್ಲ. ನನಗಂತೂ ಫುಲ್ಲು ನೋಡಿದಾಗ್ಲೇ ಶಾಕ್ ಆಗೋಯ್ತೀನಿ ಇಷ್ಟೊಂದು ಜನ ಇದ್ದಾರೆ ಅಂತ. ನಾವೇನು ಹೋಗೋದೇ ಬೇಕಾಗಿರಲಿಲ್ಲ, ಜಸ್ಟ್ ನಿಂತ್ಕೊಂಡ್ರೆ ಸಾಕು, ಅವರೇ ನಮ್ಮನ್ನು ಕರ್ಕೊಂಡು ಹೋಗ್ತಾಯಿದ್ರು. ಅಷ್ಟೊಂದು ಜನ ರಶ್ ಇದ್ದರು. ಸೊ ಇದು ಫಸ್ಟ್ ಡೇ ಅನಿಸುತ್ತೆ ಕಡಲೆಕಾಯಿ ಪರಿಸೆದು ನಾವು ಹೋಗಿದ್ದಿದ್ದು. ಸೊ ಹಾಗಾಗಿ ತುಂಬ ಜನ ರಶ್ ಇದ್ದರು. ತುಂಬ ವೀಡಿಯೋ ಏನು ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ನಾನು, ಅಮ್ಮ, ಅಜ್ಜಿ ಮತ್ತು ಚೈತ್ರಕ್ಕ ಫಸ್ಟೇ ಹೋಗಿದ್ವಿ ಆಟೋದಲ್ಲಿ. ಇದೆಲ್ಲ ರೋಸಸ್ ನೋಡ್ಬೋದು, ಪ್ಲಾಸ್ಟಿಕ್ ರೋಸಸ್ಸು ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಬಟ್ 100 ರುಪೀಸ್ಗೆ 3 ಅಂತೆ, ತುಂಬ ಕಾಸ್ಟ್ಲಿ ಆಯ್ತಲ್ವ. ಆ್ಯಂಡ್ ಇಲ್ಲಿನೂ ಕೂಡ ಸ್ಟೋರ್ ಥರ ಎಲ್ಲ ಮಾಡ್ಕೊಂಡಿದ್ರು. ಈ ಸರಗಳು, ವಾಲೆ ಅದ್ರದ್ದೆಲ್ಲ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಪ್ರೈಸ್ ಕೂಡ ಇಲ್ಲಿ ಕಮ್ಮಿ ಇತ್ತು. ಆಮೇಲೆ ತೊಗೊಳ್ಳೋಣ ಅಂತ ಅಂದ್ಕೊಂಡೆ, ಬಟ್ ತೊಗೊಳ್ಳೋದಕ್ಕೆ ಆಗಲಿಲ್ಲ ನಾನು.
ಫೆದರಲ್ಲಿ.
ಒಂಥರ ಕ್ರೌನ್ ಥರ ಮಾಡಿದರು, ಲೈಟಿಂಗ್ಸ್ ಎಲ್ಲ ಹಾಕಿ. ಆಲ್ಮೋಸ್ಟ್ ಎಷ್ಟೊಂದು ಜನ ಕಡಲೆಕಾಯಿ ಪರಿಸೆಗೆ ಬಂದಿರೋರು ಅದನ್ನು ಹಾಕ್ಕೊಂಡು ಓಡಾಡ್ತಾಯಿದ್ರು. ಸೊ ಆಮೇಲೆ ನಮ್ಮ ಅತ್ತೆ ಮತ್ತು ಚಿಕ್ಕತ್ತೆ ಅವರೆಲ್ಲರೂ ಕೂಡ ಬಂದು ಜಾಯ್ನ್ ಆದರು. ಅದಾದಮೇಲೆ ನಾವು ಶಾಪಿಂಗ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಸೊ ಜಾಸ್ತಿನೂ ತೊಗೊಳ್ಳಿಲ್ಲ ನಾವು, ಯಾಕಂದರೆ ತುಂಬಾ ರಶ್ ಇದ್ರಿದ್ರಿಂದ ಓಡಾಡೋಕ್ಕೆ ಆಗ್ತಾಯಿರಲಿಲ್ಲ. ನಾನು ಅಂದ್ಕೊಂಡೆ ಸ್ವಲ್ಪ ಅಂದರೆ ನಾರ್ಮಲಾಗಿ ಓಡಾಡ್ಬೋದು, ಅಷ್ಟು ಜನ ಇರ್ತಾರೆ ಅಂತ ಅಂದ್ಕೊಂಡಿದ್ದೆ. ಬಟ್ ತುಂಬಾ ಜನ ರಶ್ ಇದ್ದರು. ನಾವು ಒಂದು ಲಾಸ್ಟ್ ಡೇ ಹೋಗಬೇಕಿತ್ತಂತ ಅನಿಸುತ್ತೆ, ಅವಾಗ ಒಂದು ಸ್ವಲ್ಪ ಆರಾಮಾಗಿರ್ತಿತ್ತು ಓಡಾಡೋದಕ್ಕೆ. ಅತ್ತೆ ಈ ಥರದ್ದು ಒಂದು ಕೊಡಿಸಿದ್ರು ನನಗೂ. ಸೊ ಅದು ನನಗೆ ಎಲ್ರಿಗೂ ಹಾಕ್ಬಿಟ್ಟು ಒಂದು ವೀಡಿಯೋ ಮತ್ತು ಫೋಟೋ ತೆಗಿತಾ ಇದ್ದೆ.
ಸೊ ಚೆನ್ನಾಗಿತ್ತು ಒಂಥರ. ನಾನು ಫುಲ್ಲು ಮನೆಗೆ ಹೋಗೋವರೆಗೂ ಕೂಡ ಹಂಗೆ ಹಾಕ್ಕೊಂಡಿದ್ದೆ ತಲೆಗೆ. ಸೊ ಚೆನ್ನಾಗಿತ್ತು, ಎಲ್ಲರೂ ಹಾಕ್ಕೊಂಡಿದ್ರಲ್ಲ, ಸೊ ಹಂಗೆ ನಾನು ಹಾಕ್ಕೊಂಡಿದ್ದೆ ಅಷ್ಟೆ. ಜನ ಒಂದು ಸ್ವಲ್ಪ ಕಮ್ಮಿ ಇದ್ದಿದ್ರೆ ಇನ್ನೂ ಆರಾಮಾಗಿ ನಿಧಾನಕ್ಕೆ ಶಾಪಿಂಗ್ ಮಾಡಿಕೊಂಡು ಇನ್ನೂ ಎಲ್ಲ ನೋಡ್ಕೊಂಡು ಬರ್ಬೋದಿತ್ತು. ಸೊ ನಾವು ಆಲ್ಮೋಸ್ಟ್ ಹೊರಟಾಗ 6 o'clock ಆಗಿತ್ತು ಅನಿಸುತ್ತೆ, 6, 6:30 ಆಗಿತ್ತು ಅಂದ್ಕೊತೀನಿ. ಸೊ ನಾವು ಹೋಗಿ ಮತ್ತೆ ಅಲ್ಲಿ ಒಂದು ಸ್ವಲ್ಪ ಹೊತ್ತು ವೇಟ್ ಮಾಡಿದ್ವಿ. ಅಲ್ಲಿ ವೇಟ್ ಮಾಡಿ ಎಲ್ಲ ಮಾಡೋಷ್ಟ್ರಲ್ಲಿ ಒಂದು ಹಾಫ್ ಆನ್ ಅವರ್ ಆಯ್ತಂತ ಅನಿಸುತ್ತೆ. ಇಲ್ಲಿ ಕಡಲೆಕಾಯಿ ಎಲ್ಲ ಫುಲ್ಲು ಗುಡ್ಡೆ ಹಾಕ್ಕೊಂಡಿದ್ರು. ಹಾಗೆ ಒಂದು ಸ್ವಲ್ಪ ಕಡಲೆಕಾಯಿನೂ ಕೂಡ ತೊಗೊಂಡ್ವಿ. ಹಾಗೆ ಒಂದಷ್ಟು ಮಣ್ಣಿನಲ್ಲಿ ಮಾಡಿರೋಂತಹ, ಮಣ್ಣು ಅಲ್ಲ ಅಂದ್ಕೊತೀನಿ, ಮಣ್ಣು ಮತ್ತು ಕೆಲವೊಂದು ಸಿಮೆಂಟಲ್ಲಿ ಮಾಡಿರೋವಂಥದ್ದು ಕೂಡ ಐಟಮ್ಸ್ ಇತ್ತು ಇಲ್ಲಿ. ಬುದ್ಧ ಆ್ಯಂಡ್ ಮನೆಗೆ ಬೇಕಾಗಿರೋಂಥ ಹೋಮ್ ಡೆಕೋರೇಟಿವ್ ಐಟಮ್ಸ್ ಅಂತ ಹೇಳ್ಬೋದು. ಬಟ್ ನಾನು ಬುದ್ಧ ನೋಡಿದೆ, ಬಟ್ ಅಷ್ಟೊಂದೇನು ಚೆನ್ನಾಗಿದೆ ಅಂತ ಅನ್ನಿಸ್ಲಿಲ್ಲ. ಫೇಸ್ ಯಾವುದು ಅಷ್ಟು ಲುಕ್ ಅಂತ ಅನ್ನಿಸ್ಲಿಲ್ಲ. ಆಮೇಲೆ ಗೇಮ್ಸ್ ಆಡೋಣ ಅಂತ ಅಂದ್ಬಿಟ್ಟು ಆಡ್ತಾಯಿದ್ದೆ ಕಿರಣು. ಅಲ್ಲೊಂದಷ್ಟು ಹಾರ್ಟ್ ಶೇಪಲ್ಲಿ ಪಿಲ್ಲೋಸ್ ಥರ ಇಟ್ಟಿದ್ರು. ಸೊ ಎಲ್ಲನೂ ಹೊಡೆದ, ಬಟ್ ಲಾಸ್ಟ್ ಒಂದು ಎರಡು ಮಿಕ್ಕೊಂಬಿಡ್ತು, ಅದು ಹೊಡೆಯೋದಕ್ಕೆ ಆಗಲಿಲ್ಲ. ಹಾಗೆ ನಾನು ಕೂಡ ಆಡಿದೆ, ಚೆನ್ನಾಗಿತ್ತು. ನಾನು ಆಡಿದಾಗ ಕೆಳಗಡೆಗೆ ಗುರುಡಿ ಗುರಿ ಮಾಡಿಬಿಟ್ಟು ಹೊಡೆದೆ, ಆವಾಗ ಒಂದೆರಡು ಬಿತ್ತಷ್ಟೆ. ಬಟ್ ಮೇಲ್ಗಡೆ ಒಂದು ಇದ್ದಿತ್ತಲ್ಲ, ಅದು ಬಂದು ಕೆಳಗಡೆ ಬಿದ್ದುಬಿಡ್ತು. ಅದು ದರಿದ್ರ ಹೊಡಿಯೋಕ್ಕೆ ಆಗಲಿಲ್ಲ. ಪಕ್ಕದಲ್ಲಿ ಇದ್ದವನೊಬ್ಬ ಆಡ್ತಾ ಇದ್ನಲ್ವ ಆ ಹುಡ್ಗ, ಆ ಹುಡ್ಗಂದು ಫುಲ್ ಬಿದ್ದುಬಿಡ್ತು. ಅವನು ಪಿಲ್ಲೋ ಏನೋ ತೊಗೊಂಡು ಹೋದ. ಏನು ಫುಲ್ಲು ನನಗೆ ಬಂತು ನನಗೆ ಬಂತು ಗಿಫ್ಟ್ ಅಂದ್ಕೊಂಡು ಕುಣ್ಕೊಂಡು ಹೋಗ್ತಾ ಇದ್ದ ಹೇಳ್ಕೊಂಡು. ಆಮೇಲೆ ಗೇಮ್ಸ್ ಆಡೋಣ ಅಂತ ಅಂದ್ಬಿಟ್ಟು ಹೋದ್ವಿ. ಬಟ್ ಏನಂದರೆ ಇಲ್ಲಿ ಫೋನ್ಪೇ ಅಲೋ ಇರಲಿಲ್ಲ, ಬರೀ ಕ್ಯಾಶ್ ಅಷ್ಟೇ ಇತ್ತು. ಸೊ ಎಷ್ಟು ಗೇಮ್ಸ್ ಇತ್ತು ಅಲ್ಲಿ ಎಲ್ಲ ಗೇಮ್ಸಲ್ಲೂ ಕೂಡ ಬರೀ ಕ್ಯಾಶ್ ಅಷ್ಟೇ ಅಲೋ ಇತ್ತು. ಹಾಗಾಗಿ ಓಕೆ ಹೇಳ್ಬಿಟ್ಟು ವಾಪಸ್ ಬಂದ್ವಿ ನಾವು. ಅಲ್ಲಿ ಒಂದಷ್ಟು ಸೆಲೆಬ್ರಿಟೀಸ್ ಎಲ್ಲ ಬಂದಿದ್ದರು, ಸಂಯುಕ್ತ ಹೆಗ್ಡೆ, ಸೋನುಗೌಡ, ಸೊ ಅವರೆಲ್ಲ ಕೂಡ ಬಂದಿದ್ದರು. ದರ್ಶನ್ ಹಾಗೆ ರಾಧಿಕಾ ಫಿಲಮ್ ಇದೆ ಅಲ್ವಾ ಒಂದು, ಅದರಲ್ಲಿ ಒಂದು ಗೇಮ್ ಆಡ್ತಿರ್ತಾರಲ್ವ, ಆ ಗೇಮ್ ಇಲ್ಲೂ ಕೂಡ ಇತ್ತು. ಒಂದು ಇಬ್ಬರು ಅನಿಸುತ್ತೆ ಆಡ್ತಾನೇ ಇದ್ದರು ಎಷ್ಟೊತ್ತು. ಸ್ಟಾರ್ಟಿಂಗ್ ಲಾಭ ಆಯಿತು, ಬಟ್ ಹೋಗ್ತಾ ಹೋಗ್ತಾ ಅವ್ರಿಗೆ ಲಾಸ್ ಆಗ್ತಾ ಹೋಗ್ತು. ಸೊ ಹಾಕಿದ ದುಡ್ಡೆಲ್ಲನೂ ಕೂಡ ವೇಸ್ಟ್ ಮಾಡಿಕೊಂಡ್ರು. ಕಿರಣು ಕೂಡ ಒಂದೆರಡು ಸಲ ಆಡ್ದ, ಸೊ ಅವನಿಗೂ ಕೂಡ ಲಾಸ್ ಆಯಿತು.
ಅಲ್ವಾ? ಏ ಪಾಪ ಕಣೋ, ಬೇಡ.
ನೀನೇ ಆಡು, ನಿನ್ನ ಅದೃಷ್ಟ ಚೆನ್ನಾಗೈತೆ, ನೀನ್ ಆಡು, ನೀನ್ ಆಡು ಬಾ Sowmya, ಆಡು.
ನಾನು ಆಡಲ್ಲ, ನೀವೇ ಆಡಿ. ಒಳ್ಳೆ ಕೆಲಸ ಆಯ್ತು.
ಕೆಲ್ಸ ಕಟ್ಟಿದ್ದಾರೆ.
ಎಲ್ಲ ಮುಟ್ಕೊಂಡ್ಬಿಟ್ರು. ಎಲ್ಲ ಗೇಮ್ಸ್ ಮುಗಿಸ್ಕೊಂಡು ಆಮೇಲೆ ಪೇರಿ ಪೇರಿ ತಿನ್ನೋಣ ಅಂತ ಅಂದ್ಬಿಟ್ಟು ಪೇರಿ ಪೇರಿ ತಿಂತಾಯಿದ್ದೀವಿ. ಅಂದರೆ ಆಲೂಗೆಡ್ಡೆದು ಟ್ವಿಸ್ಟರ್ ಇರುತ್ತಲ್ಲ ಅದು. ಸೊ ಸ್ಟಾರ್ಟಿಂಗ್ ನಾವು ಇದನ್ನು ತಿಂದಾಗ ಅದಕ್ಕೆ ಹೆಸರು ಪೇರಿ ಪೇರಿ ಅಂತ ಇಟ್ಟಿದ್ರು. ಹಾಗಾಗಿ ನಾನು ಅವಾಗಿಂದ ಇದನ್ನು ಪೇರಿ ಪೇರಿ ಅಂತಲೇ ಕರಿತೀನಿ. ಚೆನ್ನಾಗಿ ಟ್ವಿಸ್ಟ್ ಮಾಡ್ತಾರೆ ಆಲೂಗೆಡ್ಡೆನಂತೂ. ಆಮೇಲೆ ಈ ಥರದ್ದೊಂದು ಮಸಾಲೆ ಏನೋ ರೆಡಿ ಮಾಡಿ ಇಟ್ಟಿರ್ತಾರಲ್ವ, ಅದನ್ನು ಅದ್ರ ಮೇಲೆ ಹಾಕಿಬಿಟ್ಟು ಡೈರೆಕ್ಟಾಗಿ ಎಣ್ಣೆಲಿ ಬಿಟ್ಬಿಡ್ತಾರೆ. ಚೆನ್ನಾಗಿರುತ್ತೆ ಟೇಸ್ಟ್ ಒಂಥರ ಅಲ್ವಾ. ಸೊ ಎಲ್ಲ ತಿನ್ಕೊಂಡು ಅದಾದಮೇಲೆ ನಾವು ವಾಪಸ್ ಮನೆಗೆ ಹೋಗೋಣ ಅಂತ ಅಂದ್ಬಿಟ್ಟು ಆಟೋಗೆ ವೇಟ್ ಮಾಡ್ತಾಯಿದ್ದೀವಿ. ಸೊ ಇನ್ನೂ ಚೆನ್ನಾಗಿರೋಂತಹ ವೀಡಿಯೋಸ್ನ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ. Thank you, bye bye, lots of love.